ನಮಗೆಲ್ಲರಿಗೂ ತಿಳಿದಿರುವಂತೆ ಪೈಲ್ಸ್ ಅಥವಾ ಮೂಲವ್ಯಾಧಿ ಎಂದು ಕರೆಯಲ್ಪಡುವ ಹೆಮೊರೊಯಿಡ್ಸ್ ಇಂದು ಬಹಳ ಸಾಮಾನ್ಯವಾದ ಆರೋಗ್ಯ ಸಮಸ್ಯೆಯಾಗಿದೆ. ಅನೇಕರು ಇದರ ಬಗ್ಗೆ ಮಾತನಾಡಲು ಹಿಂಜರಿಯುತ್ತಾರೆ. ಆದರೆ ಇದರ ಲಕ್ಷಣಗಳನ್ನು ನಾವು ಗುರುತಿಸುವುದು ಮುಖ್ಯ. ಮಲವಿಸರ್ಜನೆ ಮಾಡುವಾಗ ರಕ್ತ ಕಾಣಿಸಿಕೊಳ್ಳುವುದು, ಆ ಭಾಗದಲ್ಲಿ ಊತ, ತುರಿಕೆ, ಉರಿ, ಕೆಲವೊಮ್ಮೆ ನೀರು ಬರುವುದು ಅಥವಾ ಮಾಂಸದ ತುಂಡುಗಳು ಹೊರಚಾಚಿಕೊಂಡಿರುವುದು ಇದರ ಪ್ರಮುಖ ಲಕ್ಷಣಗಳಾಗಿವೆ. ಈ ಸಮಸ್ಯೆಗೆ ಮಲಬದ್ಧತೆಯೇ ಅತಿದೊಡ್ಡ ಕಾರಣ. ನಿರಂತರ ಮಲಬದ್ಧತೆ ಅಥವಾ ಆಗಾಗ್ಗೆ ಭೇದಿ ಇರುವವರಿಗೆ ಪೈಲ್ಸ್ ಬರುವ ಸಾಧ್ಯತೆ ಹೆಚ್ಚು. ಅನುವಂಶಿಕವಾಗಿ ಈ ಸಮಸ್ಯೆ ಇರುವವರು, IT ಉದ್ಯೋಗಿಗಳಂತೆ ದೀರ್ಘಕಾಲ ಕುಳಿತು ಕೆಲಸ ಮಾಡುವವರು, ಅಧಿಕ ತೂಕ ಹೊಂದಿರುವವರು, ತೀವ್ರವಾದ ಕೆಮ್ಮು, ವಾಂತಿ, ಸೀನು ಮತ್ತು ವೇಟ್ ಲಿಫ್ಟಿಂಗ್ನಂತಹ ವ್ಯಾಯಾಮಗಳನ್ನು ನಿರಂತರವಾಗಿ ಮಾಡುವವರಿಗೂ ಈ ಸಮಸ್ಯೆ ಬರುವ ಸಾಧ್ಯತೆ ಹೆಚ್ಚಿದೆ. ನಮ್ಮ ಜೀವನ ಶೈಲಿ ಇದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಉದಾಹರಣೆಗೆ ಶೌಚಾಲಯದಲ್ಲಿ ಫೋನ್ ಅಥವಾ ಪತ್ರಿಕೆಯೊಂದಿಗೆ ದೀರ್ಘಕಾಲ ಕುಳಿತುಕೊಳ್ಳುವ ಅಭ್ಯಾಸ ಅನೇಕರಿಗಿದೆ. ಇದು ಪೈಲ್ಸ್ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ಜೀವನ ಶೈಲಿಯಲ್ಲಿ ಬದಲಾವಣೆಗಳನ್ನು ಮಾಡಿಕೊಳ್ಳುವುದು ಅತ್ಯಗತ್ಯ. ಪೈಲ್ಸ್ನಲ್ಲಿ ಎರಡು ವಿಧಗಳಿವೆ: ಆಂತರಿಕ ಪೈಲ್ಸ್ ಮತ್ತು ಬಾಹ್ಯ ಪೈಲ್ಸ್. ಆಂತರಿಕ ಪೈಲ್ಸ್ ಒಳಗೆ ಉಂಟಾಗುವುದರಿಂದ ಅನೇಕ ಬಾರಿ ಲಕ್ಷಣಗಳು ಸ್ಪಷ್ಟವಾಗಿರುವುದಿಲ್ಲಾದರೆ ಮಲವಿಸರ್ಜನೆ ಮಾಡುವಾಗ ರಕ್ತ ಬರಬಹುದು. ಬಾಹ್ಯ ಪೈಲ್ಸ್ನಲ್ಲಿ ಊತ, ನೋವು ಮತ್ತು ತುರಿಕೆ ಹೆಚ್ಚು ಸ್ಪಷ್ಟವಾಗಿ ಕಾಣಿಸಿಕೊಳ್ಳುತ್ತದೆ. ಪೈಲ್ಸ್ ಅನ್ನು ತಪ್ಪಿಸಲು ಮತ್ತು ನಿಯಂತ್ರಿಸಲು ಕೆಲವು ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳಬಹುದು. ಆಹಾರದಲ್ಲಿ ಫೈಬರ್, ನಾರಿನಂಶ ಹೊಂದಿರುವ ಪದಾರ್ಥಗಳನ್ನು ಸೇರಿಸಿ. ಹೊಟ್ಟು ತೆಗೆಯದ ಅಕ್ಕಿ, ಮೊಳಕೆ ಬರಿಸಿದ ಧಾನ್ಯಗಳು, ಬೇಳೆಕಾಳುಗಳು, ದ್ರಾಕ್ಷಿ, ಸೇಬು, ತರಕಾರಿಗಳು ಮತ್ತು ಸೊಪ್ಪುಗಳನ್ನು ಸೇವಿಸಿ. ಸಾಕಷ್ಟು ನೀರು ಕುಡಿಯುವುದು ಮಲಬದ್ಧತೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಖಾರ ಮತ್ತು ಮಸಾಲೆ ಭರಿತ ಆಹಾರಗಳು, ರೆಡ್ ಮೀಟ್, ಸಂಸ್ಕರಿಸಿದ ಆಹಾರ, ಡಬ್ಬಿಯಲ್ಲಿಟ್ಟ ಆಹಾರಗಳು, ಕಾರ್ಬೊನೇಟೆಡ್ ಪಾನೀಯಗಳು ಮತ್ತು ಸಿಹಿಯನ್ನು ತಪ್ಪಿಸಿ. ಮನೆಯಲ್ಲಿ ಮಾಡಬಹುದಾದ ಕೆಲವು ಪರಿಹಾರಗಳಿವೆ. ಒಂದು ಪಾತ್ರೆಯಲ್ಲಿ ಉಗುರು ಬೆಚ್ಚಗಿನ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಸೇರಿಸಿ 10ರಿಂದ 15 ನಿಮಿಷಗಳ ಕಾಲ ಕುಳಿತುಕೊಳ್ಳುವ ಸಿಟ್ಜ್ ಬಾತ್ ಬಹಳ ಪರಿಣಾಮಕಾರಿಯಾಗಿದೆ. ಇದನ್ನು ದಿನಕ್ಕೆ 3 ಬಾರಿ ಮಾಡಬಹುದು. ಶೌಚಾಲಯದಲ್ಲಿ ದೀರ್ಘಕಾಲ ಕುಳಿತುಕೊಳ್ಳುವುದನ್ನು ತಪ್ಪಿಸಿ. ಮಲವಿಸರ್ಜನೆಗೆ ಹೋಗಬೇಕೆನಿಸಿದಾಗ ತಕ್ಷಣ ಹೋಗಿ ಅದನ್ನು ತಡೆಹಿಡಿಯಬೇಡಿ. ಯುರೋಪಿಯನ್ ಶೌಚಾಲಯ ಬಳಸುವವರು ಕಾಲುಗಳಿಗೆ ಆಧಾರವಾಗಿ ಒಂದು ಸಣ್ಣ ಸ್ಟೂಲ್ ಇಟ್ಟುಕೊಳ್ಳುವುದು ಒಳ್ಳೆಯದು. ಬೆಳಿಗ್ಗೆ ಎದ್ದ ತಕ್ಷಣ ಒಂದೆರಡು ಲೋಟ ಉಗುರು ಬೆಚ್ಚಗಿನ ನೀರು ಕುಡಿಯುವುದು ಮಲಬದ್ಧತೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಮನೆಯಲ್ಲಿ ಮಾಡಬಹುದಾದ ಮತ್ತೊಂದು ಮನೆಮದ್ದು ಎಂದರೆ 1 ಟೀ ಚಮಚ ಶುಂಠಿ ರಸ ಮತ್ತು 1 ಟೀ ಚಮಚ ಜೇನುತುಪ್ಪವನ್ನು ಬೆರೆಸಿ ಬೆಳಿಗ್ಗೆ ಸೇವಿಸುವುದು. ಇದು ಊತವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಒಂದು ಲೋಟ ಬಿಸಿನೀರಿಗೆ 1 ಟೀ ಚಮಚ ತುಪ್ಪ ಸೇರಿಸಿ ಕುಡಿಯುವುದು ಮಲಬದ್ಧತೆಯನ್ನು ಕಡಿಮೆ ಮಾಡಲು ಉಪಯುಕ್ತ. ಲೋಳೆಸರ ಜೆಲ್ಲನ್ನು ಗುದದ್ವಾರದ ಭಾಗದಲ್ಲಿ ಹಚ್ಚುವುದರಿಂದ ಊತ ಮತ್ತು ನೋವು ಕಡಿಮೆಯಾಗುತ್ತದೆ. ನೋವು ಹೆಚ್ಚಾಗಿದ್ದರೆ 10 ನಿಮಿಷಗಳ ಕಾಲ ಐಸ್ ಬ್ಯಾಗ್ ಇಡುವುದು ಪರಿಣಾಮಕಾರಿಯಾಗಿದೆ.
ಈ ಸಲಹೆಗಳನ್ನು ಪಾಲಿಸಿದರೂ ಫಲಿತಾಂಶ ಸಿಗದಿದ್ದರೆ ವೈದ್ಯರನ್ನು ಸಂಪರ್ಕಿಸಿ. ಕೃತಕ ಬುದ್ಧಿಮತ್ತೆಯ ಸಹಾಯದಿಂದ ಯುರೋಪ್ನಿಂದ ಆಮದು ಮಾಡಿಕೊಂಡ ಔಷಧಿಗಳನ್ನು ಬಳಸಿ ಚಿಕಿತ್ಸೆ ನೀಡುವುದರಿಂದ ಅಡ್ಡಪರಿಣಾಮಗಳಿಲ್ಲದೆ ಅತಿ ಕಡಿಮೆ ಸಮಯದಲ್ಲಿ ಪೈಲ್ಸ್ ಅನ್ನು ಗುಣಪಡಿಸಲು ಸಾಧ್ಯವಿದೆ. ಈ ವಿಡಿಯೋದಲ್ಲಿ ಹೇಳಲಾದ ವಿಷಯಗಳು ಶೈಕ್ಷಣಿಕ ಜ್ಞಾನಕ್ಕಾಗಿ ಮಾತ್ರ. ಆರೋಗ್ಯ ಸಮಸ್ಯೆಗಳಿಗೆ ಯಾವಾಗಲೂ ಒಬ್ಬ ಅರ್ಹ ವೈದ್ಯರನ್ನು ಸಂಪರ್ಕಿಸಬೇಕು. ನಿಮಗೆ ಈ ವಿಷಯ ಇಷ್ಟವಾದರೆ ಇತರರೊಂದಿಗೂ ಈ ವಿಡಿಯೋವನ್ನು ಹಂಚಿಕೊಳ್ಳಿ.